ನಮಸ್ಕಾರ, ನಾನು ನಿಮ್ಮ Dr. Lokesh Rathod, ಅರ್ಥಶಾಸ್ತ್ರ ಉಪನ್ಯಾಸಕರು, ಮುಧೋಳ್. ಇವತ್ತೊಂದು ಹೊಸ ಸಂಚಿಕೆ ಸ್ಪರ್ಧಾರ್ಥಿಗಳಿಗಾಗಿ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಓದುತ್ತಿರುವಂಥ ವಿದ್ಯಾರ್ಥಿಗಳಿಗಾಗಿ ವಿಶೇಷ ಸಂಚಿಕೆಯೊಂದಿಗೆ ಬಂದಿದ್ದೇನೆ. ಬಹು ಆಯ್ಕೆಯ ಪ್ರಶ್ನೆಗಳು ಇತಿಹಾಸ ವಿಷಯದಿಂದ ತೆಗೆದುಕೊಂಡಿದ್ದೇನೆ. ಮೊದಲನೇ ಪ್ರಶ್ನೆ, ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತಂದ ಗವರ್ನರ್ ಜನರಲ್ ಯಾರು? So option number A Lord Curzon, option number ಎರಡು ಲಾರ್ಡ್ ಡಾಲ್ ಹೌಸಿ, ಆಪ್ಷನ್ ನಂಬರ್ ಮೂರು ಲಾರ್ಡ್ ವೆಲ್ಲೆಸ್ಲಿ, ಆಪ್ಷನ್ ನಂಬರ್ ನಾಲ್ಕು ಲಾರ್ಡ್ ಕಾರ್ನ್ವಾಲಿಸ್. ಸೊ ಈ ನಾಲ್ಕು ಆಪ್ಷನಲ್ಲಿ ಸರಿಯಾದ ಉತ್ತರ ಮೂರಾಗುತ್ತದೆ. ಲಾರ್ಡ್ ವೆಲ್ಲೆಸ್ಲಿ ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತಂದ ಜರ್ನಲ್ ಜನರಲ್ ಗವರ್ನರ್ ಎಂದು ಕರೀತಾರೆ. ಸೊ ಅದೇ ರೀತಿ ಎರಡನೇ ಪ್ರಶ್ನೆ, ಮೊದಲನೇ ಆಂಗ್ಲೋ ಮೈಸೂರು ಯುದ್ಧವು ಡ್ಯಾಶ್ ಒಪ್ಪಂದದಿಂದ ಕೊನೆಗೊಂಡಿತ್ತು. ಸೊ ನಾಲ್ಕು ಆಪ್ಷನ್ಗಳನ್ನು ಈ ರೀತಿಯಾಗಿ ಕೊಟ್ಟಿದ್ದಾರೆ. ಆಪ್ಷನ್ ನಂಬರ್ ಒನ್ ಪ್ಯಾರಿಸ್, ಎರಡು ಮದ್ರಾಸ್, ಮೂರು ಬೆಸ್ಪಿನ್, ನಾಲ್ಕು ಶ್ರೀರಂಗಪಟ್ಟಣ. ಇದರಲ್ಲಿ ಸರಿಯಾದ ಉತ್ತರ ಎರಡು, ಮದ್ರಾಸ್ ಒಪ್ಪಂದದೊಂದಿಗೆ ಮೊದಲನೇ ಆಂಗ್ಲೋ ಮೈಸೂರು ಯುದ್ಧ ಏನಾಗುತ್ತೆ ಅಂದರೆ ಕೊನೆಗೊಳ್ಳುತ್ತೆ. ಸೊ ಅದೇ ರೀತಿ ಮೂರನೇ ಪ್ರಶ್ನೆ, ಸರ್ವೋಚ್ಚ ನ್ಯಾಯಾಲಯದ ಸ್ಥಾಪನೆಗೆ ಕಾರಣವಾದ ಶಾಸನ ಯಾವುದು? ಆಪ್ಷನ್ ನಂಬರ್ ಎ ಒಂದು ಹತ್ತೊಂಬತ್ತು ನೂರ ಮೂವತ್ತೈದರ ಶಾಸನ, ಆಪ್ಷನ್ ನಂಬರ್ ಎರಡು ಹದಿನೆಂಟುನೂರ ಅರವತ್ತೊಂದರ ಶಾಸನ, ಆಪ್ಷನ್ ನಂಬರ್ ಮೂರು ಹದಿನೇಳುನೂರ ಎಪ್ಪತ್ತ್ಮೂರರ ಶಾಸನ, ಆಪ್ಷನ್ ನಂಬರ್ ನಾಲ್ಕು ಹದಿನೇಳುನೂರ ಎಂಬತ್ನಾಲ್ಕರ ಶಾಸನ. ಇದರಲ್ಲಿ ಸರಿಯಾದ ಉತ್ತರ ಮೂರು. ಸೊ ಹದಿನೇಳುನೂರ ಎಪ್ಪತ್ತ್ಮೂರರ ಶಾಸನ ಇದು ಸರ್ವೋಚ್ಚ ನ್ಯಾಯಾಲಯದ ಸ್ಥಾಪನೆಗೆ ಕಾರಣವಾದ ಒಂದು ಶಾಸನವಾಗಿದೆ ಅನ್ನೋದನ್ನು ನಾವು ಗಮನಿಸಬಹುದು. ಸೊ ನಾಲ್ಕನೆಯ ಪ್ರಶ್ನೆ, ಪಂಜಾಬಿನ ಸಿಂಹ ಸಿಂಹ ಎಂದು ಪ್ರಸಿದ್ಧಿಯಾದವರು ಯಾರು? Option number one Duleep Singh, option number B Ranjit Singh, option number three Pratap Singh, option number ನಾಲ್ಕು ಲಾಲ್ ಸಿಂಗ್. ಇದರಲ್ಲಿ ಸರಿಯಾದ ಉತ್ತರ ಎರಡು, ರಣಜಿತ್ ಸಿಂಗ್ ಅವರು ಪಂಜಾಬಿನ ಸಿಂಹ ಎಂದು ಪ್ರಸಿದ್ಧಿ ಪಡೆದಿದ್ದರು. ಅದೇ ರೀತಿ ಐದನೇ ಪ್ರಶ್ನೆ, ಕೆಳಗಿನ ಯಾವ ಶಾಸನ ಮತೀಯ ಆಧಾರದ ಮೇಲೆ ಪ್ರತ್ಯೇಕ ಚುನಾವಣಾ ಕ್ಷೇತ್ರವನ್ನು ರೂಪಿಸಿತು? ಒಂದು ರೆಗ್ಯುಲೇಟಿಂಗ್ ಶಾಸನ ಹದಿನೇಳುನೂರ ಎಪ್ಪತ್ತ್ಮೂರು, ಎರಡು ಮಿಂಟೋ ಮಾರ್ಲೆ ಸುಧಾರಣೆ ಹತ್ತೊಂಬತ್ತು ನೂರ ಒಂಬತ್ತು, ಸೊ ಮೂರು ಮಾಂಟೆಗೋ ಜೇಮ್ಸ್ಫರ್ಡ್ ಶಾಸನ ಹತ್ತೊಂಬತ್ತು ನೂರ ಹತ್ತೊಂಬತ್ತು, ಸೊ ನಾಲ್ಕು ಹತ್ತೊಂಬತ್ತು ನೂರ ಮೂವತ್ತೈದರ ಭಾರತ ಸರ್ಕಾರದ ಶಾಸನ. ಇದರಲ್ಲಿ ಸೊ ಸರಿಯಾದ ಉತ್ತರ ಎರಡು, ಮಿಂಟೋ ಮಾರ್ಲೆ ಸುಧಾರಣೆ ಹತ್ತೊಂಬತ್ತು ನೂರ ಒಂಬತ್ತು ಅನ್ನೋದು. ಸೊ ಈ ಒಂದು ಶಾಸನ ಮತೀಯ ಆಧಾರದ ಮೇಲೆ ಪ್ರತ್ಯೇಕ ಚುನಾವಣಾ ಕ್ಷೇತ್ರವನ್ನು ರೂಪಿಸಿತ್ತು. ಅದೇ ರೀತಿ ಆರನೇ ಪ್ರಶ್ನೆ, ಸೊ ಭಾರತದ ಮೊದಲ ಗವರ್ನರ್ ಜನರಲ್ ಆದನು ಯಾರು? ಭಾರತದ ಮೊದಲ ಗವರ್ನರ್ ಜನರಲ್ ಆದರು ಅನ್ನುವ ಪ್ರಶ್ನೆಯನ್ನು ಕೇಳಿದ್ದಾರೆ. Option number A Robert Clive, so option number ಎರಡು ಲಾರ್ಡ್ ವೆಲೆಸ್ಲಿ, ಆಪ್ಷನ್ ನಂಬರ್ ಮೂರು ವಾರನ್ ಹೆಸ್ಟಿಂಗ್ಸ್, ಸೊ ನಾಲ್ಕು ಡಾಲ್ ಹೌಸಿ. ಇದರಲ್ಲಿ ಸರಿಯಾದ ಉತ್ತರ ಮೂರು ವಾರನ್ ಹೆಸ್ಟಿಂಗ್ಸ್ ಅವರು ಸೊ ಭಾರತದ ಮೊದಲ ಗವರ್ನರ್ ಜನರಲ್ ಆಗಿದ್ದರು. ಸೊ ಇಲ್ಲಿ ಎ ಪಟ್ಟಿ ಮತ್ತು ಬಿ ಪಟ್ಟಿಯೊಂದಿಗೆ ನಾವು ಏನು ಮಾಡಬೇಕಾಗತ್ತೆ ಅಂದರೆ ಹೊಂದಿಸಿ ಬರೀಬೇಕಾಗತ್ತೆ. ಎ ಈ ರೀತಿಯಾಗಿ ಕೊಟ್ಟಿದ್ದಾರೆ: ಗೋರ್ಬಚೇವ್, ಸ್ಟಾಲಿನ್, ಹಿಟ್ಲರ್, ಮುಸ್ಸೋಲಿನಿ. ಬಿ ಪಟ್ಟಿ ಈ ರೀತಿಯಾಗಿದೆ: ರಾಷ್ಟ್ರೀಯ ಫ್ಯಾಸಿಸ್ಟ್ ಪಕ್ಷ, ನಾಜಿ ಪಕ್ಷ, ಪಂಚವಾರ್ಷಿಕ ಯೋಜನೆಗಳು, ಗ್ಲಾಸ್ ನೋಸ್ತ್ ಅಂತ ಒಂದು ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಸರಿಯಾದ ಉತ್ತರ ಗೋರ್ಬಚೇವ್ಗೆ ಸರಿಯಾದ ಉತ್ತರ ಸೊ ಗ್ಲಾಸ್ನೋಸ್ತ್ ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗಿರ್ತದೆ. ಅದೇ ರೀತಿ ಸ್ಟ್ಯಾಲಿನ್ ಅನ್ನೋದಕ್ಕೆ ಸರಿಯಾದ ಉತ್ತರ ಸೊ ಪಂಚವಾರ್ಷಿಕ ಯೋಜನೆಗಳು ಅನ್ನೋದು ಆಗತ್ತೆ. ಅದೇ ರೀತಿ ಹಿಟ್ಲರ್ ಇದಕ್ಕೆ ಸರಿಯಾದ ಉತ್ತರ ನಾಜಿ ಪಕ್ಷ. ಸೊ ಆಪ್ಷನ್ ನಂಬರ್ ಡಿಗೆ ಆಪ್ಷನ್ ನಂಬರ್ ಡಿ ಪಟ್ಟಿ ಡಿ ಎ ಒಳಗೆ ಡಿ ಮುಸ್ಲೋನಿ, ಇದು ಇವ್ರದ್ದು ಆಪ್ಷನ್ ಏನಾಗುತ್ತೆ ಅಂದರೆ ರಾಷ್ಟ್ರೀಯ ಫ್ಯಾಸಿಸ್ಟ್ ಪಕ್ಷ ಅನ್ನೋದಾಗತ್ತೆ. ಅಂದರೆ ಈ ಕೊಟ್ಟಿರ್ತಕ್ಕಂಥ ಬಹು ಆಯ್ಕೆ ಒಂದು ಎ ಮತ್ತು ಬಿ ಪಟ್ಟಿಯನ್ನು ಹೊಂದಿಸಿ ಬರೆಯೋದ್ರಲ್ಲಿ ಇದರಲ್ಲಿ ಸರಿಯಾದ ಉತ್ತರ ಸೊ ಎ ಆಗುತ್ತದೆ. ಇದು ಸರಿಯಾದ ಉತ್ತರ ಎನ್ನುವುದನ್ನು ನಾವು ಗಮನಿಸ್ಬೋದು. ಸೊ ಹಾಗಾಗಿ ಇವತ್ತು ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಸೊ ಕೆಲವು ಪ್ರಶ್ನೆಗಳನ್ನು ಚರ್ಚೆ ಮಾಡಿದ್ದೇನೆ. ನಾನು ಹೇಳಿರುವಂಥ ವಿಷಯ ನಿಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Dr. Lokesh Rathod ಅಮರ್ತ್ಯ ಸೇನ್ ಅಧ್ಯಯನ ವೇದಿಕೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಬೇರೆಯವರಿಗೆ ಶೇರ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನನ್ನ ಚಾನಲಲ್ಲಿ ಬರುವಂಥ ಅಪ್ಡೇಟ್ಗಳನ್ನು ನೀವೆಲ್ಲ ನೋಡ್ಬೋದು. ಧನ್ಯವಾದ.